ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೆ ಉಳ್ಳಾಗಡ್ಡಿ ರೇಟ್ ಏನಾಗಿದೆ ಅಂತ ನೋಡ್ಕೊಂಬರೋಣ. ಉಳ್ಳಾಗಡ್ಡಿ ರೇಟ್ ಸ್ವಲ್ಪ ಏರಿದೆ ಮಾರ್ಕೆಟಲ್ಲಿ, ನೋಡ್ಬೋದು ನೀವು. ಹಾಸನ ಮಾರ್ಕೆಟಲ್ಲಿ ಸಣ್ಣ ಸೈಜಿಗೆ 700 ರೂಪಾಯಿ ಅಂತ ಹಿಡಿದು 1800 ರೂಪಾಯಿ ಕ್ವಿಂಟಲ್ವರೆಗೆ ನಡೀತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಮೈಸೂರು ಮಾರ್ಕೆಟಲ್ಲಿ ಒಂದು ಕ್ವಿಂಟಲಿಗೆ 460 ರೂಪಾಯಿಯಿಂದ ಹಿಡಿದು 850 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ, 1800 ರೂಪಾಯಿವರೆಗೂ ಕೂಡ ಕ್ವಿಂಟಲಿಗೆ ರೇಟ್. ಹೈಯೆಸ್ಟ್ ಮೈಸೂರಲ್ಲಿ 1800 ರೂಪಾಯಿ ಕ್ವಿಂಟಲಿಗೆ ರೇಟ್ ನಡೆದಿದೆ. ಕ್ವಿಂಟಲಿಗೆ 1800 ಅಂದರೆ ಕೆಜಿಗೆ 18 ರೂಪಾಯಿ ಹಂಗೆ ಕೂಡ ನಡೀತಾ ಇದೆ ಅಂತ ಅನ್ಕೋಬೋದು. ಇನ್ನು ಅದೇ ರೀತಿ ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ನೋಡೋದಾದರೆ 750 ರೂಪಾಯಿಂದ ಹಿಡಿದು ಸಣ್ಣ ಗಾತ್ರದ, ಮಧ್ಯಮ ಗಾತ್ರದ ಉಳ್ಳಾಗಡ್ಡಿ 1300, 1000, 1580ವರೆಗೂ ಕೂಡ ಆಗಿದೆ. ಅದೇ ದೊಡ್ಡ ಗಾತ್ರದ ಉಳ್ಳಾಗಡ್ಡಿ ನೋಡೋದಾದರೆ 1800 ರೂಪಾಯಿವರೆಗೂ ಕ್ವಿಂಟಲಿಗೆ ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ನಡೀತಾ ಇದೆ ಉಳ್ಳಾಗಡ್ಡಿ ರೇಟ್. ಮೊನ್ನೆಗಿಂತ ರೇಟ್ ಸ್ವಲ್ಪ ಏರಿದೆ. ಹೇಗೆ ಅನ್ನಿಸ್ತಾ ಇದೆ? ಎಲ್ಲ ರೈತರಿಗೂ ಕೂಡ ಸ್ವಲ್ಪ ಖುಷಿ ವಿಷಯ. ಇನ್ನೂ ಸ್ವಲ್ಪ ಏರ್ತಾ ಏರ್ತಾ ಹೋದ್ರೆ ಯಾರ ಹತ್ತಿರ ಇವಾಗ ಆನಿಯನ್ ಇದೆ ಅವರಿಗೆ ತುಂಬ ಒಂದು ಖುಷಿ ವಿಷಯನೇ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಯಾವ ಮಾರ್ಕೆಟಪ್ಪ ಅಂದರೆ ನಮ್ಮ ಕಲಬುರಗಿ ಮಾರ್ಕೆಟ್ ನೋಡೋದಾದ್ರೆ ಸಣ್ಣ ಗಾತ್ರದ ಈರುಳ್ಳಿ 800 ರೂಪಾಯಿ, ಅದಕ್ಕೆ ಸ್ವಲ್ಪ ದೊಡ್ಡ ಗಾತ್ರದ ಉಳ್ಳಾಗಡ್ಡಿ 1340 ರೂಪಾಯಿ ಕ್ವಿಂಟಲಿಗೆ, ಮಧ್ಯಮ ಗಾತ್ರದ ಉಳ್ಳಾಗಡ್ಡಿ 1500 ರೂಪಾಯಿಂದ ಹಿಡಿದು 1750 ರೂಪಾಯಿವರೆಗೂ ನಡೆದಿದೆ. ಇನ್ನು ಅದೇ ದೊಡ್ಡ ಗಾತ್ರದ ಉಳ್ಳಾಗಡ್ಡಿ 2000 ರೂಪಾಯಿವರೆಗೆ ಕ್ವಿಂಟಲಿಗೆ ಕಲಬುರಗಿ ಮಾರ್ಕೆಟಲ್ಲಿ ರೇಟ್ ನಡೀತಾ ಇದೆ. ಇನ್ನು ಅದರ ಜೊತೆಯಾಗಿ ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಸಣ್ಣ ಚಿಕ್ಕ ಗಾತ್ರದ ಉಳ್ಳಾಗಡ್ಡಿ 600 ರೂಪಾಯಿ ಕ್ವಿಂಟಲ್ ಆಗಿದೆ. ಆ ಚಿಕ್ಕ ಗಾತ್ರಕ್ಕಿಂತ ಅದಕ್ಕೆ ಸ್ವಲ್ಪ ದೊಡ್ಡದು 1040 ರೂಪಾಯಿ ನಡೆದಿದೆ. ಇನ್ನು ಮಧ್ಯಮ ಗಾತ್ರದ ಉಳ್ಳಾಗಡ್ಡಿ 1500ರಿಂದ 1900ವರೆಗೂ ಕೂಡ ನಡೆದಿದೆ ಉಳ್ಳಾಗಡ್ಡಿ ರೇಟ್. ಇನ್ನು ದೊಡ್ಡ ಗಾತ್ರದ ಉಳ್ಳಾಗಡ್ಡಿ 2400 ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಕ್ವಿಂಟಲಿಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಭೇಟಿಯಾಗೋಣ. ನಮಸ್ಕಾರ, thank you for watching.